ಯಾದಗಿರಿಯಲ್ಲಿ ಟೀಚರ್ಸ್ ಗಳಿಂದ ಆಹಾರ ಧಾನ್ಯ ಕ್ಲಿನಿಂಗ್ ಕಾರ್ಯವಾಗಿದೆ. ಹೌದು, ಸರ್ವೆ ಕಾರ್ಯ ಮುಗಿದ ನಂತರ ಮತ್ತೊಂದು ಸ್ವಚ್ಛತೆ ಕಾರ್ಯ ಮಾಡಿದ ಶಿಕ್ಷಕರು. ಮಧ್ಯಾಹ್ನದ ಬಿಸಿಯೂಟದ ಯೋಜನೆಗೆ ಆಹಾರ ಧಾನ್ಯಗಳ ಸ್ವಚ್ಛತೆ ಕಾರ್ಯ, ನುಸಿಹುಳುಗಳು ತಗಲಿದ್ದ ಆಹಾರ ಧಾನ್ಯಗಳ ಸ್ವಚ್ಛತೆ ಮಾಡಿದ ಟೀಚರ್ಸ್. ರಾಶಿ ಯಂತ್ರ ಬಳಸಿ ನುಸಿಹುಳುಗಳನ್ನು ಹಿಡಿದಿದ್ದ ಆಹಾರ ಧಾನ್ಯ ಸ್ವಚ್ಛತೆಗೊಳಿಸಿದರು ಶಿಕ್ಷಕರು. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರಿಂದ ಆಹಾರ ಧಾನ್ಯ ಸ್ವಚ್ಛತೆಗೊಳಿಸುವ ಕಾರ್ಯವಾಗಿದೆ. ಯಾದಗಿರಿ ತಾಲೂಕಿನ ಅರಕೇರಾ ಕೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹನ್ನೆರಡು ಜನ ಶಿಕ್ಷಕರು ಹಾಗೂ ನಾಲ್ಕು ಜನ ಅಡುಗೆ ಸಿಬ್ಬಂದಿಗಳಿಂದ ಸ್ವಚ್ಛತೆ ಕೆಲಸ ಮಾಡಲಾಗಿದೆ. ಶಾಲೆಯಲ್ಲಿ ರಾಶಿ ಯಂತ್ರದಿಂದ ಆಹಾರ ಧಾನ್ಯಗಳು ಸ್ವಚ್ಛತೆ ಮಾಡಿದ್ದಾರೆ. ಗೋಧಿ, ಅಕ್ಕಿ, ತೊಗರಿ ಬೆಳೆಯಲ್ಲಿರುವ ಹುಳುಗಳು ಕ್ಲೀನಿಂಗ್ ಮಾಡಿದ್ದಾರೆ ಶಿಕ್ಷಕರು. ಏಳು ಕ್ವಿಂಟಾಲ್ ಅಕ್ಕಿ, ಆರು ಕ್ವಿಂಟಲ್ ಗೋಧಿ, ಒಂದು ಕ್ವಿಂಟಲ್ ತೊಗರಿ ಬೇಳೆ ಸ್ವಚ್ಛತೆ ಕಾರ್ಯ ಮಾಡಿದ್ದಾರೆ. ಹೆಚ್ಚಿನ ಪ್ರಮಾಣದ ಆಹಾರ ಧಾನ್ಯ ಇರುವ ಹಿನ್ನೆಲೆ ರಾಶಿ ಯಂತ್ರ ಬಳಕೆ ಮಾಡಿದ್ದಾರೆ. ದಸರಾ ರಜೆ ಹಿನ್ನೆಲೆ ಆಹಾರ ಧಾನ್ಯಗಳಲ್ಲಿ ನುಸಿ ಹುಳು ಹಿಡಿದಿದ್ವು. ಒಂದು ತಿಂಗಳ ಕಾಲ ರಜೆ ಹಿನ್ನೆಲೆ ಆಹಾರ ಧಾನ್ಯ ಸ್ವಚ್ಛತೆ ಮಾಡದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನುಸಿ ಹುಳುಗಳು ತಗಲಿದ್ವು. ಹೀಗಾಗಿ ಸ್ವಚ್ಛತೆ ಮಾಡಿದ್ದಾರೆ ಯಾದಗಿರಿ ಶಿಕ್ಷಕರು. Bureau report, S S V news, Yadgir.